Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಂ, ಇವತ್ತು ಸುಮ್ಮನೆ ಹಾಗೆ ರ್ಯಾಂಡಮಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆ ನಮಗೆ ಪ್ರೀತಿಯಿಂದ ಕಮೆಂಟ್ ಮಾಡಿರ್ತಾರಲ್ಲ, ಅಂಥವ್ರಿಗೆ ಒಂದು ರಿಪ್ಲೈ ಕೊಡಬೇಕಲ್ವಾ, ಅಂಥವರಿಗೆ ರಿಪ್ಲೈ ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಏನು ಮೇಡಮ್ ನಿನ್ನೆ ಎಲ್ಲ ಅಷ್ಟು ಹೇಳಿದ್ರಿ, ನೀವು ಮಾತಾಡಬೇಡಿ ಮಾತಾಡಬೇಡಿ ಅಂತ ಮತ್ತೆ ಅದೇ ವಿಡಿಯೋ ಇಟ್ಕೊಂಡು ಬಂದಿದ್ದೀರಾ ಮಾತಾಡೋದಕ್ಕೆ ಅಂತ ತಿಳ್ಕೊಬೋದು. ನಾನಿವತ್ತು ಆ ವಿಷಯ ಮಾತಾಡಲ್ಲ, ನನಗೆ ಆ ವಿಷಯ ಬೇಕಾಗಿಲ್ಲ. ನಿನ್ನೆ ವೀಡಿಯೋಗದು ನಿನ್ನೆ ಮುಗೀತು, ಹೇಳ್ಬೇಕಿತ್ತು. ಅದು ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲರೂ ಮಾತಾಡ್ಬೋದು, ಮಾಡಿ, ಎಲ್ಲರೂ ವೀಡಿಯೋ ಮಾಡಿ, ಎಲ್ಲರೂ ಮಾತಾಡಿ. ನಾನು ವೀಡಿಯೋ ಮಾಡಿದೆ, ನಾನು ನನ್ನ ಅನಿಸಿಕೆ ಏನಿತ್ತೋ ನಾನು ಅದನ್ನು ನಿಮ್ಗಳ ಹತ್ರ ಹಂಚ್ಕೊಂಡಿದ್ದೀನಿ. ಅದನ್ನು ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅದರಿಂದ ಬಂದು ಪ್ರೀತಿಯಿಂದ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ಅದು ನನ್ನ ಪ್ರೀತಿಯಿಂದನೇ ಅಂತ ಅಂದ್ಕೊತೀನಿ. Thank you so much. ಯಾರೆಲ್ಲ ಬಂದು ನನ್ನ ಚಾನಲ್ಗೆ ಕಮೆಂಟ್ ಮಾಡಿದ್ದೀರಾ ಎಲ್ರಿಗೂ thank you so much. ಅದರಲ್ಲಿ ಒಂದೆರಡು ನಾನು ನೀವು ಯಾರು ನನ್ನ ವೀಡಿಯೋ ಬಗ್ಗೆ ವೀಡಿಯೋ ಮಾಡಿದ್ದವ್ರು ಬಂದು ಕಮೆಂಟ್ ಮಾಡಿದ್ದೀರಾ, ನಾನು ನಿಮ್ಗಳ ಬಗ್ಗೆ ಮಾತಾಡೋದಿಲ್ಲ. ನನಗೆ ಮತ್ತೆ ಆ ವಿಷಯ ಮಾತಾಡೋದಕ್ಕೆ ನನಗೆ ಇಷ್ಟನೂ ಇಲ್ಲ. ಆ ಟಾಪಿಕ್ ಅಲ್ಲಿಗೆ ಬಿಟ್ಬಿಡೋಣ. ಒಂದೆರಡು ಕಮೆಂಟ್ ಮಾತ್ರ ನನ್ನ ಪರ್ಸ್ನಲಾಗಿ ಬಂದಿದೆ, ಓಕೆನಾ? ನಾನು ಈಗ ಮತ್ತೆ ನಿಮಗೆ ಕ್ಲಾರಿಫೈ ಮಾಡ್ತಾಯಿದ್ದೀನಿ, ನೀವು ಮತ್ತೆ ಅದೇ ವಿಡಿಯೋ ಮಾಡಿದ್ದೀರಾ ಅಂತ ತಿಳ್ಕೊಬೇಡಿ. ಒಂದೆರಡು ಕಮೆಂಟ್ ಮಾತ್ರ ನನ್ನ ಪರ್ಸ್ನಲಾಗಿ ಬಂದಿರೋದ್ರಿಂದ ನಾನು ಅದ್ರ ಬಗ್ಗೆ ಮಾತ್ರ ಮಾತಾಡೋಕ್ಕೆ ಬಂದಿದ್ದೀನಿ. ಮತ್ತೆ ನಾನು ಆ ಟಾಪಿಕ್ ಇಟ್ಕೊಂಡು ನಾನು ಮಾತಾಡಲ್ಲ, ನನಗೆ ಅದ್ರ ಬಗ್ಗೆ ಇಂಟ್ರೆಸ್ಟು ಇಲ್ಲ. ಅದನ್ನು ನಿಮಗೆ ಬಿಟ್ಟಿದ್ದು, ನೀವು ವಿಡಿಯೋ ಮಾಡ್ಕೊತೀರೋ ಬಿಡ್ತೀರೋ. ನಾನಿಲ್ಲಿ ಯಾರ ಪರವಾಗೂ ನಾನು ಮಾತಾಡೋಕ್ಕೆ ಬಂದಿರಲಿಲ್ಲ. ನನ್ನ ಅನಿಸಿಕೆ ಏನಿತ್ತೋ ನಾನು ಅದನ್ನು ಹೇಳಕ್ಕೆ ಬಂದಿದ್ದೆ. ಅದು ತುಂಬ ಜನಕ್ಕೆ ಇಷ್ಟ ಆಗಿದೆ, ತುಂಬ ಜನಕ್ಕೆ ಇಷ್ಟ ಆಗಿಲ್ಲ. ಅದನ್ನು ನಾನೇನು ಮಾಡೋಕ್ಕಾಗಲ್ಲ. ನಾನಿಲ್ಲಿ ಯಾರಿಗೂ ಬಕೆಟ್ ಹಿಡಿಯೋ ಅವಶ್ಯಕತೆ ನನಗಿಲ್ಲ. ಯಾಕೆಂದರೆ ಯಾರಿಗೆ ಬಕೆಟ್ ಹಿಡಿದು ಬದುಕೋ ಅವಶ್ಯಕತೆ ನಮ್ಗೆ ಏನೈತೆ ಹೇಳಿ? ನನ್ನ ಗಂಡ ದುಡಿತಾರೆ, ತಂದಾಕ್ತಾರೆ, ನಾನು ಮನೇಲಿ ಮಾಡ್ತಾಯಿದ್ದೀನಿ, ಆರಾಮಾಗಿದ್ದೀನಿ. ನನಗೆ ಬಕೆಟ್ ಹಿಡಿಯೋಕ್ಕೆ ಬರಲ್ಲಮ್ಮ. ಯಾರೋ ಒಬ್ರು ಹಾಕಿದ್ರು, ನೀವು ಅವರ ಇದಿರ್ಬೋದು, ಅವ್ರನ್ನ ಫಾಲೋವರ್ ಇರ್ಬೋದು ಅಂತಲೇ ಏನೋ ಒಂದು ಹಾಕಿದ್ರು, ನೀವು ಅವ್ರಿಗೆ ಬಕೆಟ್ ಹಿಡಿತಾ ಇದ್ದೀರಾ, ಭೂಮಿಕ್ ಅಂತ ಹೆಸ್ರು ಹೇಳೋದು ಬೇಡ, ಅವರಿಗೆ ಬಕೆಟ್ ಹಿಡಿತಾ ಇದ್ದೀರಾ ಅಂತ. ನೋಡಿ ಮೇಡಮ್, ನನಗೆ ಯಾರಿಗೂ ಬಕೆಟ್ ಹಿಡಿಯೋ ಅವಶ್ಯಕತೆ ನನಗಿಲ್ಲ. ನನಗೆ ಬಕೆಟು ಹಿಡಿಯಲ್ಲ, ಯಾವ ಡ್ರಮ್ಮು ಹಿಡಿಯಲ್ಲ, ನನಗೆ ಅದರ ಅವಶ್ಯಕತೆಯೂ ಬೇಡ. ಈಗ ನನಗೆ ಆ ಟಾಪಿಕ್ಕು ಬೇಡ. ನನ್ನ ಪರ್ಸ್ನಲಾಗಿ ಏನು ಬಂದಿದೆಯಲ್ಲ ಒಂದೆರಡು ಕಮೆಂಟ್ಸ್, ಅದಕ್ಕೆ ಮಾತ್ರ ಆನ್ಸರ್ ಮಾಡ್ತೀನಿ. ಒಬ್ರಿಗೆ ಯಾರಿಗೋ ಕಮೆಂಟ್ ಮಾಡಿದರು, ಏನಂತ ಹೇಳ್ತೀನಿ, ಅವ್ರ ಹೆಸ್ರೂ ಹೇಳ್ತೀನಿ. ಅವ್ರಿಗೆ ಮೋಸ್ಟ್ಲಿ ಕಣ್ಣು ಪ್ರಾಬ್ಲಮ್ ಇರ್ಬೋದು ಅನಿಸುತ್ತೆ. ಅವರು ಏನಂತ ಕಮೆಂಟ್ ಮಾಡಿರ್ಬೋದು ಹೇಳಿ? ನೀವು ಹುಡುಗಿನಾ ಅಂತ ಕಮೆಂಟ್ ಮಾಡಿದರು. ಯಾಕೆ ಡೌಟ್ ಆಗ್ತಾ ಇದೆಯಾ? ಕಣ್ಣೇನಾದರೂ ಟೆಸ್ಟ್ ಮಾಡಿಸ್ಬೇಕಾ ನಿಮಗೆ? ಬನ್ನಿ, ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ. ಇಲ್ಲ ಬೆಂಗಳೂರಲ್ಲಿ ಮಿಂಟೋ ಹಾಸ್ಪಿಟ್ಲ್ ಇದೆ, ಫ್ರೀಯಾಗಿ ಕಣ್ಣು ಟೆಸ್ಟ್ ಮಾಡ್ತಾರೆ, ಫ್ರೀಯಾಗಿ ಕಮ್ಮಿ ಪ್ರೈಸಲ್ಲಿ ಕನ್ನಡಕ ಕೊಡ್ತಾರೆ. ತೋರಿಸ್ತೀನಿ ಬನ್ನಿ ಕಣ್ಣಿನ.
ಮೇಡಮ್, ನೀವು ಹುಡ್ಗನ ಹುಡುಗಿನ ಅದು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಯಾವುದೋ ಒಂದು ಫೇಕ್ ಐಡಿ ಇಟ್ಕೊಂಡು ಬರ್ತೀರಾ, ಏನೇನೋ ಕಮೆಂಟ್ ಹಾಕ್ತೀರಾ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂದ ತಕ್ಷಣ ನೀವು ಹಾಕಿದ ಕಮೆಂಟ್ನೆಲ್ಲ ನಾವು ತೊಗೊಬಿಡ್ಬೇಕಾ? ಏಕೆ ಬೇರೆಯವ್ರ ಬಗ್ಗೆ ಮಾತಾಡೋವಂಥ ರೈಟ್ಸ್ ನಿಮಗೆ ಯಾರು ಕೊಟ್ಟಿದ್ದು? ಇದು ನನಗೆ ಪರ್ಸ್ನಲ್ಲಾಗಿ ಮಾಡಿದ್ದೀರಲ್ಲ ಮೆಸೇಜ್, ಅದಕ್ಕೆ ಬೇರೆ ಎಲ್ಲ ಮಾಡಿದ್ದೀರಲ್ಲ, ನಾನು ಅವರೆಲ್ಲ ನನ್ನ ಫ್ರೆಂಡ್ಸೇ, ನಾನು ಅವ್ರ ಬಗ್ಗೆ ಯಾರ ಬಗ್ಗೆನೂ ನಾನು ಮಾತಾಡ್ತಾಯಿಲ್ಲ. ಈ ಎರಡು ಕಮೆಂಟ್ ಬಂದಿದೆ, ಇಬ್ಬರ ಹೆಸರಿಂದ ಎರಡು ಕಮೆಂಟ್ ಬಂದಿದೆಯಲ್ಲ, ಅದ್ರ ಬಗ್ಗೆ ಮಾತ್ರ ನಾನು ಮಾತಾಡ್ತಾಯಿದ್ದೀನಿ. ಯಾಕೆಂದರೆ ಆ ಕಮೆಂಟ್ಗಳು ನನಗೆ ಅಷ್ಟು ಬೇಜಾರಂದರೆ ನಾನು ಅವೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ ಬಿಡಿ. ಯಾಕಂದರೆ ನಾವು ಮಂಡ್ಯ ಹುಡುಗಿರು ಏನು ಅಂತ ಇಡೀ ಇಂಡಿಯಾಗೆ ಗೊತ್ತಿದೆ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ. ಆದರೆ ಇವ್ರ ಕಣ್ಣು ಪ್ರಾಬ್ಲಮ್ ಆಗಿದೆಯಲ್ಲ ಅಂತ ನನಗೆ ಪ್ರಾಬ್ಲಮ್, ಅದು ಬೇಜಾರಾಯ್ತು ಅಷ್ಟೇ. ಅದಕ್ಕೆ ಕಣ್ಣು ಟೆಸ್ಟ್ ಮಾಡ್ಸೋಣ ಅಂತ. ಮೇಡಮ್, ನೀವು ಫಸ್ಟು ಏನು ಗೊತ್ತಾ, ಹುಡ್ಗನ ಹುಡ್ಗಿನ ಅನ್ನೋದೇ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಯಾಕೆಂದರೆ ಆ ಐಡಿಲಿ ಯಾವ DP ಫೋಟೋನೂ ಇಲ್ಲ, ನಿಮ್ಮ ಅಕೌಂಟಲ್ಲಿ ಯಾವ ವೀಡಿಯೋನೂ ಇಲ್ಲ, ಒಂದು ಫೋಟೋ ಹಾಕುವಷ್ಟು ನಿಮಗೆ ಇದಿಲ್ಲ. ಏನಂದರೆ ತೋರಿಸ್ಕೋಬೇಕು ಅನ್ನೋದು ನಿಮಗೆ ಫಸ್ಟ್ ಆಫ್ ಆಲು ಇಷ್ಟ ಇಲ್ಲ. ಇಷ್ಟ ಇಲ್ಲ ಅನ್ನೋದಾದರೆ ಎಲ್ಲಿ ಫೋಟೋ ನೋಡ್ಬಿಟ್ಟು ಹುಡುಗಿನ ಹುಡುಗಿನ ಹುಡ್ಗನ ಹುಡುಗಿನ ಅಂತ ಕಂಡು ಹಿಡಿದ್ಬಿಡ್ತಾರೋ ಅನ್ನೋ ಭಯ ನಿಮಗೆ. ಅಂಥದ್ರಲ್ಲಿ ಬಂದು ನನಗೆ ಕಮೆಂಟ್ ಹಾಕ್ತೀರಾ ನೀವು ಹುಡುಗಿನ ಅಂತ. ಹೌದು, ನಾನು ಹುಡುಗಿನೇ. ಏನಿವಾಗ ಏನು ಮಾಡ್ಕೋತೀರಾ? ಮಾತಾಡೋಕ್ಕೆ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು. ಇನ್ನೊಂದು ಕೇಳಿದ್ದೀರಾ, ಅವನಲ್ಲ ಅವಳು ಮೂವಿ ವಿಜಯ್ ಅವ್ರ ಥರ ಇದ್ದೀರಾ ಅಂತ. Thank you, ಇದು ನಾನು ಇದಾಗೆ ತೊಗೊತೀನಿ, ಪಾಸಿಟಿವ್ ಆಗೇ ತೊಗೊತೀನಿ ಅಂತ. ಒಳ್ಳೆ ಕಲಾವಿದರಿಗೆ ನನ್ನನ್ನು ಹೋಲಿಸಿದ್ದೀರಲ್ಲ, ನಾನು ಅದನ್ನು ಪಾಸಿಟಿವ್ ಆಗೇ ತೊಗೊತೀನಿ. ನೀವು ಯಾರು ಹಂಗಿದ್ರೆ? ನೀವೇನು? ನೀವು ಈ ವಿಡಿಯೋ ನೋಡಿದ ಮೇಲೆ ಮತ್ತೆ ಕಮೆಂಟ್ ಮಾಡಬೇಕು ಅಂತ ಅನಿಸಿದ್ರೆ ಫಸ್ಟ್ DPಗೆ ಫೋಟೋ ಹಾಕ್ಬಿಟ್ಟು ನೀವು ಹುಡುಗಿನ ಅಥವಾ ಹುಡ್ಗನ ಅಂತೇಳಿ ನೋಡಿಕೊಂಡು DPಗೆ ಫೋಟೋ ಹಾಕಿ ಕಮೆಂಟ್ ಮಾಡಿ. ಅವಾಗ ಹೇಳ್ತೀನಿ ನೀವು ಅವನಲ್ಲ ಅವಳ ಇಲ್ಲ ಇವನ ಅಂತ. ಓಕೆನಾ? ಬೇರೆಯವ್ರ ಬಗ್ಗೆ ಮಾತಾಡೋದು ತುಂಬ ಸುಲಭ, ಅದೇ ನಮ್ಮ ಬುಡಕ್ಕೆ ಬಂದಾಗ ಹೆಂಗಾಗುತ್ತೆ ಗೊತ್ತಿರುತ್ತಲ್ವಾ? ಅದು ಹೆಂಗೆ ಹೇಳ್ತೀರಾ ನೀವು? ಏನು ಕಂಡ್ರಿ ನೀವು ಆ ವಿಡಿಯೋದಲ್ಲಿ? ಹಾಂ, ಏನು ನಿಮಗೆ ಫುಲ್ಲು ಮೇಕಪ್ ಮಾಡಿಕೊಂಡು ಜಿಗ ಜಿಗ ಅಂತ ಬಂದುಬಿಟ್ರೆ ನಿಮಗೆ ಹುಡುಗಿ ಥರನಾ? ನಾವು ಮನೇಲಿ ಇರೋದೇ ಹಾಗೆ, ನಾವು ಹೆಂಗೆ ಮನೇಲಿ ಗೃಹಿಣಿಯರು ಇರ್ತೀವೋ ನಾನು ಅದೇ ಥರ. ನಿನ್ನೆ ಮಾಡಿರೋ ವೀಡಿಯೋದಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಮುಖನೂ ಕೂಡ ತೊಳೆದಿಲ್ಲ, ನಾನು ಒಂದು ಹೇರ್ ಸ್ಟೈಲ್ ಕೂಡ ಮಾಡಿರಲಿಲ್ಲ ಗೊತ್ತಾ? ನಾನು ಹೆಂಗಿದ್ದೀನೋ ಹಾಗೆ ಮಾತಾಡಬೇಕು ಅನ್ನಿಸ್ತು, ಆ ಟೈಮಿಂಗ್ ನನಗೆ ಮಾತಾಡಬೇಕು ಅನ್ನಿಸ್ತು, ಬಂದು ಮಾತಾಡಿದ್ದೀನಿ ಅಷ್ಟೇ. ಅದನ್ನು ನೀವು ಬಂದು ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂದ ತಕ್ಷಣವೇ ನೀವು ಹೇಳಿದ್ನೆಲ್ಲ ನಾವು ಕೇಳ್ತೀವಿ ಅಂದ್ಕೊಂಡಿದ್ದೀರಾ? ನೆಕ್ಸ್ಟ್ ಟೈಮು ಒಂದು ಕಮೆಂಟ್ ಮಾಡಬೇಕಾದ್ರೂ 10 ಸಲ ಯೋಚನೆ ಮಾಡಿ ಮಾತಾಡಬೇಕು. ಇಲ್ಲ ಅಂತಂದರೆ ಮತ್ತೆ ನೀನೇನಾದರೂ ಬಂದು ನನ್ನ ಚಾನಲ್ ಏನಾದರೂ ಕಮೆಂಟ್ ಮಾಡಿದೆ ಅಂತ ಇಟ್ಕೋ, ಸರಿ ಇರಲ್ಲ. ಯಾಕೆಂದರೆ ಆಮೇಲೆ ನೀನೇ ಅದು ಅಂದ್ಕೊಂಬಿಡ್ತೀನಿ ನಾನು. <laughs> ನೀನು DPಗೆ ಫೋಟೋ ಹಾಕ್ದಲ್ಲೇ ಏನಾದರೂ ಬಂದು ಮತ್ತೆ ಕಮೆಂಟ್ ಮಾಡಿದ್ರೆ ನೀನು ಅದೇ ಅಂತ ನಾನು 100% ಫಿಕ್ಸ್ ಆಗ್ತೀನಿ, ಓಕೆನಾ? ಹುಷಾರು. ಇನ್ನೊಬ್ರು ಹೇಳಿದರು, ಬರ್ಕೊಂಡಿದ್ದೀನಿ, ಇಲ್ಲ ನೀವು ಮಾಡಿ ಇಬ್ಬರೇ ಮಾಡಿರೋದು, ನಾನು ಬೇರೆ ಯಾರ ಬಗ್ಗೆನೂ ಮಾತಾಡ್ತಿಲ್ಲ. ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಯಾರು ನಿಮ್ಮ ತಪ್ಪು ತಿಳ್ಕೊಬೇಡಿ, ನಾನು ನಿಮ್ಗಳ ಬಗ್ಗೆ ಮಾತಾಡ್ತಾನೇ ಇಲ್ಲ, ಓಕೆನಾ? ಯಾಕೆಂದರೆ ನಾವೆಲ್ಲ ಯೂಟ್ಯೂಬರ್ಸು, ನಾವೆಲ್ಲ ಫ್ರೆಂಡ್ಸ್ಗಳೇನೆ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡಿರ್ತೀವಿ, ನಾಳೆ ಎಲ್ಲಾದರೂ ಸಿಕ್ಕಿದ್ರೆ ನಾವು ಮಾತಾಡಿಸ್ಲೇಬೇಕು. ಎಲ್ಲ ಫ್ರೆಂಡ್ಸ್ಗಳೇ ನಾವು ಯೂಟ್ಯೂಬರು ಎಲ್ಲ ಒಂದೇ ಫ್ಯಾಮಿಲಿ ಥರ. ನಾನು ನಿಮ್ಗಳ ಬಗ್ಗೆ ಯಾರ ಬಗ್ಗೆನೂ ಮಾತಾಡ್ತಿಲ್ಲ. ಈ ನಾನು ಮಾತಾಡ್ತಿರೋ ಎರಡು ID ಇದೆಯಲ್ಲ, ಅವರಿಬ್ಬರು ಯೂಟ್ಯೂಬರಲ್ಲ, ಅವ್ರು ಯಾರೋ ಫೇಕ್ ID ಇಟ್ಕೊಂಡು ಬಂದು ನನಗೆ ಕಮೆಂಟ್ ಮಾಡಿರೋದು. ಅದಕ್ಕೋಸ್ಕರ ನಾನು ಅವರಿಗೆ ಇದರಲ್ಲಿ ರಿಪ್ಲೈ ಕೊಡ್ತಾಯಿದ್ದೀನಿ, ಓಕೆನಾ? ಸರಿಯಾಗಿ ನೋಡ್ಕೊಳ್ಳಿ ಮುಖನ ಇನ್ನೊಂದ್ಸಲ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಮತ್ತೆ ಕಮೆಂಟ್ ಮಾಡಬೇಕಲ್ಲ. ಆಗ ಬಂದು ಕಮೆಂಟ್ ಮಾಡಬೇಕಾದ್ರೂ 10 ಸಲ ಯೋಚನೆ ಮಾಡಿ ಕಮೆಂಟ್ ಮಾಡು, ಸರಿನಾ? ಹುಡುಗಿನ ಅದೇ ಹೇಳಿದ್ನಲ್ಲ ಅವಾಗಲೇ, ಕಣ್ ಟೆಸ್ಟ್ ಮಾಡ್ಸೋಣ ಅವ್ರಿಗೆ ಫಸ್ಟು. ಇದು ಹೇಳ್ದೆ, ಅವನಲ್ಲ ಅವಳು ಮೂವಿ ಸಂಚಾರಿ ವಿಜಯ್ ಥರ ಇದ್ದೀರಾ ಅಂತ. <laughs> ಫಸ್ಟ್ ನೀನು DPಗೆ ಫೋಟೋ ಹಾಕು, ಆಮೇಲೆ ನಾನು ಅದಕ್ಕೆ ಆನ್ಸರ್ ಮಾಡಿದ್ದೀನಿ ಇದಕ್ಕೆ, ಅವಳ ಅವನ ಅಂತ. ನೀನು ಫಸ್ಟ್ DPಗೆ ಫೋಟೋ ಹಾಕು, ನೀನು ಅವಳ ಇಲ್ಲ ಅವನ ಅಂತ ಗೊತ್ತಾಗುತ್ತೆ, ನೀನು ಎಂಥ ಇದು ಅಂತ ಗೊತ್ತಾಗುತ್ತೆ. ನಮ್ಮ ಬಾಯಲ್ಲಿ ಅಷ್ಟಾಗಿ ಕೆಟ್ಟ ಪದಗಳು ಬರಲ್ಲ, ಓಕೆನಾ? ಹಾಂ, ಇನ್ನೊಬ್ರು ಯಾರೋ ಹಾಕಿದ್ರು, ಈ ಎರಡು ಕಮೆಂಟ್ ಹಾಕಿರೋದು ಒಬ್ಬರು ಪ್ರೇರಣಾ ಅಂತ. ಅದು ಹುಡುಗಿ ಹೆಸ್ರು ಇಟ್ಕೊಂಡು ಹುಡುಗನೇ ಕಮೆಂಟ್ ಮಾಡಿದಾನ ಏನೋ ನನಗೆ ಗೊತ್ತಿಲ್ಲ. ಈ ಮಾಡಿರೋದು ನೋಡಿದ್ರೆ ಮೋಸ್ಟ್ಲಿ 90% ಯಾರೋ ಹುಡುಗರು ಅನಿಸುತ್ತೆ. ಹುಡುಗರೋ ಹುಡುಗಿನೋ ಯಾರೇ ಆಗಿರಲಿ, ನೀವು ಒಂದು ಪ್ರೇರಣಾ ಅನ್ನೋ ID, ಇನ್ನೊಂದು SSAMMUB ಅಂತಿದೆ. ಅದು ಏನು ಅರ್ಥ ಬರುತ್ತೋ ನನಗಂತೂ ಗೊತ್ತಿಲ್ಲ ಅದು, ಆಯಿತಾ? ಲೇ ನೀನು ಮೊದಲು ವೀಡಿಯೋ ಮಾಡೋದು ಬಿಡು. ಯಾಕಮ್ಮ ಬಿಡಲಿ ನಾನು ವೀಡಿಯೋ ಮಾಡೋದನ್ನು? ನಾನು ಯಾಕೆ ಬಿಡಲಿ? 3 ಇಯರ್ಸಿಂದ ವೀಡಿಯೋ ಮಾಡ್ತಿದ್ದೀನಿ. ನಿನಗಿಷ್ಟ ಇತ್ತಾ ಬಂದು ವೀಡಿಯೋ ನೋಡು, ಇಲ್ವಾ ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರೋ ಮೇಲಕ್ಕೆ. ನಾನೇನು ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದೀನ ಬಾ ಬಂದು ವೀಡಿಯೋ ಮಾಡು ಅಂತ? ಸಾಕು, ನನಗಿರೋಷ್ಟಂಥ ಸಬ್ಸ್ಕ್ರೈಬರ್ಸೇ ಸಾಕು. ನನ್ನ ಯಾರು ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಲ್ಲ ಫ್ರೆಂಡ್ಸ್, ನನಗೆ ಅಷ್ಟೇ ಸಾಕು. ಯಾರು ಪ್ರೀತಿಯಿಂದ ಒಂದು ಕಮೆಂಟ್ ಮಾಡ್ತೀರಲ್ಲ, ನನಗೆ ಅಷ್ಟೇ ಸಾಕು. ಇಂಥ ಸಬ್ಸ್ಕ್ರೈಬರ್ಸ್ ಎಲ್ಲ ನನಗೆ ಬೇಕಾಗಿಲ್ಲ. ಹಂಗಂತ ಅದೇ ನೀವು ತಪ್ಪು ತಿಳ್ಕೊಬೇಡಿ, ನಾನು ಎಲ್ರಿಗೂ ಹೇಳ್ತಿಲ್ಲ. ಯಾರು ಇಂಥ ಕಮೆಂಟ್ಗಳು ಮಾಡ್ತಾರಲ್ಲ, ಫಸ್ಟ್ ಆಫ್ ಆಲ್ ಒಬ್ರಿಗೆ ರೆಸ್ಪೆಕ್ಟ್ ಕೊಡೋಕೆ ಬರ್ದೇ ಇರೋರು ಬಂದು ಕಮೆಂಟ್ ಮಾಡ್ತೀರಲ್ಲ, ಅಂಥವ್ರ ಸಬ್ಸ್ಕ್ರೈಬ್ ನನಗೆ ಬೇಕಾಗಿಲ್ಲ, ಓಕೆನಾ? ಲೇ ಲೇ ಅನ್ನೋದಕ್ಕೆ ನಿನಗೆ ಯಾರು ಅಧಿಕಾರ ಕೊಟ್ಟಿದ್ದು? ಯಾರು ಅಧಿಕಾರ ಕೊಟ್ಟಿದ್ದು? ನಾನೇನು ನಿಮ್ಮ ಮನೆ ಕೆಲಸದವಳ ಲೇ ಅಂತ ಅನ್ನೋದಕ್ಕೆ? First take respect and give respect, ಗೊತ್ತಾಯ್ತಾ?
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳೋದನ್ನ ಫಸ್ಟು ಕಲೀರಿ. ನಾನು ನೀನು ಆ ಥರ ಮಾತಾಡಿದ್ಯಾ ಅಂತ ನಾನು ಇಲ್ಲಿ ಏ ನೀನು ಯಾವಳ್ಳೆ ಅಂತ ಅನ್ನಬಹುದು. ಆದರೆ ನಮ್ಮ ಕ್ಯಾಟಗರೀಲಿ ನಾವು ಆ ಥರ ಬರಲ್ಲ, ನಾವು ಆ ಥರ ಬುದ್ಧಿ ಕಲಿತೂ ಇಲ್ಲ. ನೀವು ಎಷ್ಟೇ ಏನೇ ಮಾತಾಡಿದ್ರು ನಾನು ರೆಸ್ಪೆಕ್ಟ್ ಕೊಟ್ಟೇ ಮಾತಾಡ್ತೀನಿ, ಸರಿನಾ? ಪ್ರೇರಣಾ ಅವರೇ, ಸಹೂಬ್ ಏನೋ ಗೊತ್ತಿಲ್ಲ, ಅದೇನು ಅರ್ಥ ಬರುತ್ತೋ ನೀವೇ ತಿಳ್ಕೊಳ್ಳಿ. SSAMMUB ಇದೊಂದು ID ಆಯಿತಾ? ನಾನು ಹಾಕ್ತೀನಿ, ಬೇಕಿದ್ದರೆ ಅವ್ರ ಕಮೆಂಟ್ಸ್ನೆಲ್ಲ ನೆಕ್ಸ್ಟು ಹಾಕ್ತೀನಿ ಅಂತ. ಮೊದಲು ವೀಡಿಯೋ ಮಾಡೋದು ಬಿಡು. ನಾನು ಯಾಕಪ್ಪ ಬಿಡಲಿ ವೀಡಿಯೋ ಮಾಡೋದು? ನಾನು ಡೈಲಿ ವ್ಲಾಗರಮ್ಮ, ನನ್ನ ಕೆಲಸನೇ ವೀಡಿಯೋ ಮಾಡೋದು. ಅದರಿಂದ ನಾನೇನು ನನ್ನ ಜೀವನ ಸಾಗಿಸ್ಬೇಕು ಅಂತೇನಿಲ್ಲ. ನಾನು ಆಗಲೇ ಹೇಳ್ದಾಗೆ ನನ್ನ ಗಂಡ ಚೆನ್ನಾಗೇ ದುಡಿತಾರೆ, ತಂದಾಕ್ತಾರೆ, ನಾನು ಆರಾಮಾಗಿ ಮಾಡ್ಕೊಂಡಿದ್ದೀನಿ. ಏನಂತಂದರೆ ನನಗೊಂದು ಏನೋ ಇಷ್ಟ ಮಾಡಬೇಕು, ವೀಡಿಯೋಸ್ ಮಾಡಬೇಕು, ನಂದೊಂದು ಲೈಫ್ ಮೆಮೊರಿನ ಒಂದು ಕಡೆ ಶೇರ್ ಮಾಡಿ ಇಡಬೇಕು ಅಂತ ಇಷ್ಟ, ಅದಕ್ಕೆ ಮಾಡ್ತಾಯಿದ್ದೀನಿ. ನಿಮ್ಮಂಥವ್ರು ಬಂದ್ಬಿಟ್ಟು ವೀಡಿಯೋ ಮಾಡೋದು ಬಿಡು ಅಂದ ತಕ್ಷಣ ಬಿಟ್ಬಿಡ್ತೀನಾ? ಹೆಂಗೆ ಅನ್ಕೋತೀರಾ ಬಿಟ್ಬಿಡ್ತೀನಿ ಅಂತ? ನಿಮ್ಮಂಥವ್ರು ಈಗ ಒಳ್ಳೇದಿದ್ಮೇಲೆ ಕೆಟ್ಟದ್ದಿದ್ದೇ ಇರುತ್ತೆ. ನೀವು ಅಂಥವ್ರು ಅಕ್ಕಿ ಒಳಗಡೆ ಒಳ್ಳೆ ಅಕ್ಕಿನೂ ಇರುತ್ತೆ, ಕೆಟ್ಟ ಅಕ್ಕಿನೂ ಇರುತ್ತೆ. ಆ ಥರ ಕೆಟ್ಟ ಅಕ್ಕಿ ನೀವು, ಓಕೆನಾ? ನಿನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಹೋಗ್ತಾ ಇದೀಯ, ನೀನು ಮೊದಲು ವೀಡಿಯೋ ಮಾಡೋದು ಬಿಡು. ನಾನು ಬೇಳೆ ಏನಮ್ಮ ಬೇಯಿಸ್ಕೊಂಡೆ? ಹೇಳು. ಇರೋ ಕಂಟೆಂಟ್ ಬಗ್ಗೆ ಮಾತಾಡಿದ್ರೆ ಹಿಂಗೆ ಮಾಡಿದ್ರೆ ಹಿಂಗೆ ಮಾಡ್ತಿದ್ದಾರೆ ಅಂತ ಮಾತಾಡಿದೆ. ನಾನು ಯಾರ ಹೆಸ್ರೂ ಎತ್ತಿಲ್ಲ, ಯಾವ ಊರ ಹೆಸ್ರೂ ಎತ್ತಿಲ್ಲ. ಊರುಗಳ ಹೆಸ್ರು ಫಸ್ಟ್ ಆಫ್ ಆಲ್ ನೀವು ಊರುಗಳ ಹೆಸ್ರು ಕಮೆಂಟ್ ಮಾಡಿದ್ದೀರಾ, ಬಟ್ ನಾನು ಯಾವತ್ತೂ ಊರುಗಳ ಹೆಸ್ರು ಯಾವುದನ್ನು ನಾನು ಎತ್ತಿಲ್ಲ. ನಾನು ಬೇಳೆ ಬೇಯಿಸ್ಕೊಳ್ಳೋ ಅಂಥದ್ದು ಏನಿದೆ ಇದರಲ್ಲಿ? ಹಾಂ, ಏನು ನಾನು ವೀಡಿಯೋ ಹಾಕಿದ ತಕ್ಷಣ ಒಂದಷ್ಟು ವ್ಯೂಸ್ ಬಂದ್ಬಿಟ್ಟು ನನಗೊಂದಷ್ಟು ಪೇಮೆಂಟ್ ಬಂದ್ಬಿಟ್ಟು ಆವಾಗ ನಾನು ಬೇಳೆ ತಂದು ಬೇಯಿಸ್ಕೋಬೇಕಾ? ಏನು ಮಾತಾಡ್ತೀರಾ? ನಮ್ಮ ಅನಿಸಿಕೆಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋದು ನಮ್ಮ ಬೇಳೆ ಬೇಯಿಸ್ಕೊಂಡಂಗ? ನಿಮ್ಗೆ ಯಾಕೆ ಇಷ್ಟು ಉರಿ ಬಂತು? ಎರಡೇ ID ಬಗ್ಗೆ ನಾನು ಮಾತಾಡ್ತಿದ್ದೀನಿ, ನಿಮ್ಮ ಬೇರೆ ಯಾರ ID ಬಗ್ಗೆನೂ ಮಾತಾಡ್ತಿಲ್ಲ. ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಯಾರೂ ತಪ್ಪು ತಿಳ್ಕೊಬೇಡಿ, ಈ ಎರಡು ಫೇಕ್ ID ಬಗ್ಗೆ ಮಾತ್ರ ಅಷ್ಟೇ ಮಾತಾಡ್ತಿದ್ದೀನಿ. ನಾನು ಮತ್ತೆ ಆ ವಿಡಿಯೋ ಬಗ್ಗೆ ನಾನು ಏನೂ ಮಾತಾಡೋದಿಲ್ಲ, ಆಯಿತಾ? ಅದೆಲ್ಲ ನಿಮಗೆ ಬಿಟ್ಟಿದ್ದು. ನೀವು ಮುಂದಕ್ಕೆ ವಿಡಿಯೋ ಮಾಡ್ಕೋತೀರೋ ಬಿಡ್ತೀರೋ ಅದೆಲ್ಲ ನಿಮ್ಮ ಇಷ್ಟ. ನನಗೇನು ಮಾತಾಡಬೇಕು ಅನ್ಸಿದ್ನೋ ನಾನು ಆ ವಿಡಿಯೋದಲ್ಲಿ ಮಾತಾಡಾಗಿದೆ, ಅದನ್ನು ನಾನು ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ, ಓಕೆನಾ? ಈ ಎರಡು ಐಡಿಗಳೇನಿದ್ರು ನೋಡಿ, ಆ ಎರಡು ಐಡಿಗಳ ಬಗ್ಗೆ ಮಾತ್ರ ನಾನು ಮಾತಾಡ್ತಾಯಿದ್ದೀನಿ, ಓಕೆನಾ? ಇನ್ಮೇಲೆ ನಾನು ಡೈಲಿ ವಿಡಿಯೋ ಹಾಕ್ತಾನೇ ಇರ್ತೀನಿ, ನೀವು ಬಂದು ನೋಡ್ತಾನೇ ಇರಿ. ನಾನು ಅವನಲ್ಲ ಹವಳ ಇಲ್ಲ ಹವಳ ಅಂತ ಡೈಲಿ ವಿಡಿಯೋ ನೋಡಿ, ಗೊತ್ತಾಗುತ್ತೆ ಅವಾಗ, ಗೊತ್ತಾಯ್ತಾ? ಇನ್ನೊಂದ್ಸಲಿ ಏನಾದರೂ ಈ ಐಡಿಗಳು ಇಟ್ಕೊಂಡು ಬಂದು ನನಗೆ ಕಮೆಂಟ್ ಮಾಡಬೇಕಲ್ಲ, ಈ ಥರ ಚೆನ್ನಾಗಿರಲ್ಲ. ನಿಮಗೆ ಒಂದು ಒಳ್ಳೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಈಗ ಒಂದು ಒಳ್ಳೆ ಮಾತಲ್ಲೇ ಹೇಳಿದ್ದೀನಿ ನಿಮ್ಗಳಿಗೆ, ಯಾವುದೇ ನಾನು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿ ಹೇಳಿಲ್ಲ. ಯಾಕೆಂದರೆ ನನಗೆ ಆ ಥರ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿ ಮಾತಾಡೋದಕ್ಕೆ ಬರೋದೂ ಇಲ್ಲ, ಆಯಿತಾ? ನಿಮ್ಮಷ್ಟು ಕೀಳು ಮಟ್ಟಕ್ಕೆ ಇಳಿಯೋಕ್ಕೆ ನನಗೆ ಬರಲ್ಲ. ಇನ್ನೊಂದು ಸಲ ಯಾರಿಗಾದರೂ, ನನಗೆ ಅಂತಲ್ಲ, ಇನ್ನೊಬ್ಬ ಯೂಟ್ಯೂಬರ್ಗೆ ನೀವು ಕಮೆಂಟ್ ಮಾಡಬೇಕಾದ್ರೂ 10 ಸಲ ಯೋಚನೆ ಮಾಡಿ ಮಾತಾಡಿ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂದ ತಕ್ಷಣ ನೀವು ಹೇಳ್ದಂಗೆಲ್ಲ ಕೇಳ್ಬಿಡ್ತೀವಿ, ನೀವು ಹಾಕಿದ ಕಮೆಂಟೆಲ್ಲ ಒಪ್ಕೊಂಬಿಡ್ತೀವಿ ಅಂದ್ಕೊಂಬಿಟ್ಟಿದ್ದೀರಾ? ಒಂದು ಹೆಣ್ಣು ಬಗ್ಗೆ ಹೆಂಗ್ರಿ ಮಾತಾಡ್ತೀರಾ ನೀವು ಅಷ್ಟು ಚೀಪಾಗಿ? ಹೆಂಗೆ ಮಾತಾಡ್ತೀರಾ? ಲೇ ಲೇ ಅನ್ನೋಕ್ಕೆ ಯಾರು? ಲೇ ಅನ್ನೋಕ್ಕೆ ನೀವು ಯಾರು? ಹುಷಾರಾಗಿರ್ರಿ. ಇನ್ನು ಮುಂದಕ್ಕೆ ಏನಾದರೂ ಇದೇ ಥರ ಬ್ಯಾಡ್ ಕಮೆಂಟ್ಸ್ ಬಂತೋ ಚೆನ್ನಾಗಿರಲ್ಲ. ನನ್ನ ಪಾಪ ನನ್ನ ಎಷ್ಟು ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಗೊತ್ತಾ ನಮಗೆ, ಎಂಥ ಒಳ್ಳೊಳ್ಳೆ ಪ್ರೀತಿ ಕೊಡೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ದಯವಿಟ್ಟು ನಾನು ಅವ್ರಿಗೆ ಬೈದೆ ಅಂತೇಳಿ ನಿಮ್ಮ ಯಾರೂ ಪರ್ಸ್ನಲಾಗಿ ತೊಗೊಳಕ್ಕೆ ಹೋಗಬೇಡಿ. ಇದು ನಾನು ಹೇಳಿರೋದು ಆ ಎರಡು ಐಡಿಗಳಿಗೆ ಮಾತ್ರ. ಆ ಎರಡು ಐಡಿ ಬಂದು ನಾನು ಆವಾಗಲೇ ಹೇಳ್ದಾಗ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಪ್ರೇರಣಾ ಅನ್ನೋದೊಂದು, ಪ್ರೇರಣಾ SL ಅಂತನೋ ಏನೋ ಬರುತ್ತೆ ಅದೊಂದು, SSAMMUB ಅದೊಂದು. ಈ ಎರಡು ಐಡಿ ಬಗ್ಗೆ ಅಷ್ಟೇ ನಾನು ಮಾತಾಡಿರೋದು. ಬೇರೆ ಯಾರು ಮತ್ತೆ ಇದನ್ನು ಪರ್ಸ್ನಲಾಗಿ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಯಾರು ಈ ವಿಡಿಯೋದಿಂದ ಯಾರಿಗಾದರೂ ಏನಾದರೂ ಅನಿಸಿದರೆ ದಯವಿಟ್ಟು ಬೇಜಾರಾಗಬೇಡಿ. ಈ ಎರಡು ಇಬ್ರಿಗೆ ಮಾತ್ರ ನಾನು ಯಾವತ್ತೂ ಸಾರಿ ಕೇಳಲ್ಲ. ನಾನು ಮಾತಾಡಿರೋದು ಕರೆಕ್ಟಾಗಿದೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಹುಡುಗಿರು ಅಂತಂದರೆ ಇವ್ರೇನಾದರೂ ಹೇಳಿದ ತಕ್ಷಣವೇ ಹೆದರ್ಕೊಂಡು ಹಿಂದೆ ಹೋಗ್ಬಿಡ್ತಾರೆ, ಮತ್ತೆ ಇವರು ವೀಡಿಯೋ ಮಾಡೋದೇ ಬಿಟ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆ ಥರ ಜಾಯ್ಮಾನ್ದೊಳೆ ನಾನಲ್ಲ, ಗೊತ್ತಾಯ್ತಾ? ಇವತ್ತಿನವರೆಗೂ ಯಾರಿಗೂ ಎದುರೂ ಇಲ್ಲ, ಎದುರೋದೂ ಇಲ್ಲ. ಮಂಡ್ಯದ ಗೊತ್ತು ಇಂಡಿಯಾಗೆ ಗೊತ್ತು, ಗೊತ್ತಿರಲಿ, ಓಕೆನಾ? ಮಂಡ್ಯದ ಹುಡುಗಿ ಅಂತ ನಾನೇನು ಸುಮ್ಮನೆ ಇಟ್ಕೊಂಡಿಲ್ಲ. ನಿಮ್ಮಂಥವ್ರು ಇರ್ತೀರಾ ಅಂತ ಚೆನ್ನಾಗಿ ಗೊತ್ತು. ನಿಮ್ಮಂಥವ್ರಿಗೆ ಆನ್ಸರ್ ಮಾಡೋದಕ್ಕೂ ಚೆನ್ನಾಗಿ ಬರುತ್ತೆ, ಓಕೆನಾ? ಇನ್ನೊಂದ್ಸಲಿ ಏನಾದರೂ ಈ ಐಡಿ ಇಟ್ಕೊಂಡು ಬಂದು ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ, ಚಾನಲ್ನಲ್ಲಿ ಅವಾಗಿದೆ ನಿಮಗೆ. ನಾನು ಮಾತಾಡಲ್ಲ, ಆಮೇಲೆ ನನ್ನ ಗಂಡ ಮಾತಾಡ್ತಾರೆ, ಸರಿನಾ? ಅವ್ರು ಹೇಳ್ತಾರೆ ನಾನು ಹುಡುಗಿನ ಅಥವಾ ಹುಡುಗನ ಅಂತೇಳಿ, ಅವರೇ ಬಂದು ನಿಮಗೆ ಚಳಿ ಜ್ವರ ಬಿಡಿಸ್ತಾರೆ. ನೀವು ಯಾರು ಅಂತ ಚೆನ್ನಾಗಿ ಗೊತ್ತು ನನಗೆ, ನೀವು ಬೇಕು ಅಂತಲೇ ಬಂದು ಕಮೆಂಟ್ ಮಾಡಿದ್ದೀರಾ ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ, ಗೊತ್ತು, ಆಯಿತಾ? ನೀವು ಏನಂದರೂ ನನ್ನ <laughs> ಡೈಲಿ ವಿಡಿಯೋ ಮಾಡೇ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ, ನೋಡಿ ಅದನ್ನು, ಓಕೆನಾ? ನೋಡಿ ಅಲ್ಲ, ನೀವು ನೋಡಲೇಬೇಡಿ ನನ್ನ ವೀಡಿಯೋ. ನೀವಿಬ್ಬರು ನೋಡಿ ಏನಾಗಬೇಕಾಗಿದೆ ಹೇಳಿ? ನನ್ನ ಪ್ರೀತಿಸೋ ಜನ ತುಂಬ ಇದ್ದಾರೆ, ಸರಿನಾ? ನೀವಿಬ್ಬರು ನನ್ನ ವೀಡಿಯೋ ನೋಡಲೇಬೇಡಿ, ನನ್ನ ಚಾನಲಿಗೆ ಬರಲೇಬೇಡಿ. ಈ ವಿಡಿಯೋ ನೋಡ್ಬಿಟ್ಟು ಮತ್ತೆ ಏನಾದರೂ ಹುರ್ಕೊಂಡು ಕಮೆಂಟ್ ಮಾಡ್ತೀರಾ ಅಂದರೆ ಮಾಡಿ. ಯಾವಾಗಲೇ ಹೇಳಿದ್ನಲ್ಲ, ನಾನು ಉತ್ತರ ಕೊಡಲ್ಲ, ನನ್ನ ಗಂಡ ಉತ್ತರ ಕೊಡ್ತಾರೆ ಅವಾಗ, ಗೊತ್ತೇನಾ? ನನ್ನ ಗಂಡನ ಹತ್ರನೇ ನೀವು ಉತ್ತರ ತೊಗೋಬೇಕು ಅಂತಿದ್ದರೆ ಫಸ್ಟ್ ಡಿಪಿಗೆ ಫೋಟೋ ಹಾಕಿ, ಆಯಿತಾ? ಡಿಪಿಗೆ ಫೋಟೋ ಹಾಕ್ಕೊಂಡು ಆಮೇಲೆ ಬಂದು ಕಮೆಂಟ್ ಮಾಡಿ. ಆಗ ನೀನು ಹುಡ್ಗನ ಇಲ್ಲ ಹುಡುಗಿನ ಅಂತ ನಾನು ತಿಳ್ಕೊತೀನಿ, ಸರಿನಾ? ನನ್ನನ್ನು ಹುಡ್ಗನ ಇಲ್ಲ ಹುಡುಗಿನ ಅಂತ ತಿಳ್ಕೊಂಡು ನಿನಗೇನೂ ಆಗಬೇಕಾಗಿಲ್ಲ, ಸರಿ? ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆಯಿಂದ ಮಾಮೂಲಿ ಡೈಲಿ ವ್ಲಾಗ್ ಬರುತ್ತೆ. ಇವರಿಗೆ ಏನು ಉತ್ತರ ಕೊಟ್ಟಿದ್ದೀನೋ ಅವ್ರವ್ರಿಗೂ ತಲುಪುತ್ತೆ ಅಂದ್ಕೊಂಡಿದ್ದೀನಿ. ತಲುಪಿದ್ರೆ ಇನ್ನು ಮುಂದೆ ಈ ಎಲ್ಲ ಹೆಣ್ಮಕ್ಳಿಗೂ ಕಮೆಂಟ್ ಮಾಡೋಕ್ಕೆ ಮುಂಚೆ ಹುಷಾರಾಗಿರು ಅಂತ ಹೇಳ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಇಷ್ಟ ಆಗುತ್ತೋ ಬಿಡುತ್ತೋ, ಯಾರಿಗೆ ಎಷ್ಟು ಇಷ್ಟ ಆಗುತ್ತೋ ಗೊತ್ತಿಲ್ಲ. ನಾನು ಎಲ್ಲ ಹೆಣ್ಮಕ್ಳು ಪರವಾಗಿ ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಯೂಟ್ಯೂಬಲ್ಲಿ ಇಂಥ ಜನಗಳು ತುಂಬ ಇದ್ದಾರೆ. ಬ್ಯಾರು ನಾವು ವಿಡಿಯೋಸ್ ಮಾಡ್ತೀವಲ್ಲ ಹೆಣ್ಮಕ್ಳು, ಆ ಹೆಣ್ಮಕ್ಳನ್ನ ಡಿಮೋಟಿವೇಟ್ ಮಾಡೋಕ್ಕೆ ಅಂತಲೇ ಬರ್ತಾರೆ ಇಲ್ಲಿ ಕಮೆಂಟ್ ಮಾಡೋದಕ್ಕೆ. ಆದರೆ ಯಾವುದೇ ಯೂಟ್ಯೂಬರ್ಗಳು ಹೆಣ್ಮಕ್ಳುಗಳು ಯಾರು ಡಿಮೋಟಿವೇಟ್ ಆಗಬೇಡಿ, ಇಂಥವ್ರನ್ನ ಪಕ್ಕಕ್ಕೆ ಇಡ್ತಾಯಿರಿ. ನಿಮ್ಮ ಕೆಲಸ ಏನಿದೆಯೋ ನೀವು ಮಾಡ್ತಾಯಿರಿ ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಾಳೆಯಿಂದ ಮಾಮೂಲಿ ಡೈಲಿ ವ್ಲಾಗ್ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ.